ಬರ್ತಾ ಇದೆ.
ಸಿರಾಜ್, ಈಗ ಮಾಸ್ಕ್ ಮ್ಯಾನ್ ಯಾರು, ಆತನ ಮುಖ ಏನು, ಆತನ ಮುಖ ನೋಡೋಕ್ ನಿಮಗೆ ಆಸೆ ಇದೆಯಾ?
ಎಸ್, ಯಾ, ಇದೆ, ನಿಜವಾಗ್ಲೂ ಇದೆ, ಯಾರು ಅಂತ ಇದೆ.
ನಿಮಗೆ ಆ ಮುಖನ ನೋಡೋ ಆಸೆ ಇದೆಯಾ?
ಬಟ್ SIT ಅಧಿಕಾರಿಗಳು ಓಪನ್ ಮಾಡ್ಬೇಕಲ್ಲ ಅಲ್ಲಿ.
ಇಲ್ಲ, ಈಗ ಓಪನ್ ಮಾಡಿಸ್ತೀವಿ ನಾವೀಗ.
ಹ್ಮ್ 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 ಗೊತ್ತಾಗ್ಬಿಡ್ತಾ?
ಇನ್ನೇನು ಕೆಲವೇ ಕ್ಷಣಗಳಲ್ಲಿ, ಕೆಲವೇ ಸೆಕೆಂಡ್ಗಳಲ್ಲಿ.
ಎಸ್, ಜನರ ಮುಂದೆ, ಕರ್ನಾಟಕದ ಜನತೆ ಮುಂದೆ ಬನ್ನಿ ಬನ್ನಿ ಜನರೇ.
ಬನ್ನಿ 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 ಜನರೇ, ಮಾಸ್ಕ್ ಮ್ಯಾನ್ ಮುಖ ನೋಡ್ಬೇಕಾ?
ಎಸ್, ಯಾಕಂದ್ರೆ
ಜಾಯ್ನ್ ಆಗಿ ಜಾಯ್ನ್ ಆಗಿ, ಈಗ ತೋರಿಸ್ತೀವಿ ನಾವು ರೆಬೆಲ್ TV ಮುಖಾಂತರ.
ಯಾರು ಅಂತ ಗೊತ್ತಾಗ್ಬಿಟ್ಟಿದೆ. ಹ್ಮ್ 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 ಚಿನ್ನಯ್ಯ ಮೊದಲು ಭೀಮಾ ಬಂದ, ಅದಾದ ನಂತರ ಪರಮ ಅವರು ಒಂದಿಷ್ಟು ವಿ ಅಂತ ಕೊಟ್ಟರು ಹೆಸರು ಸದನದಲ್ಲಿ, ಅಲ್ಲಿ ವಿಚಾರಣೆ ಸಂದರ್ಭದಲ್ಲಿ ಲಾಗೆ ಸಂಬಂಧಪಟ್ಟಂಗೆ.
ಚಿನ್ನಯ್ಯ, ಅಂದ್ರೆ ಅದು ಲಾಗೆ ಅಕಾರ್ಡಿಂಗ್ ಟು ಲಾ ವಿ ಕೇಸ್ನಲ್ಲಿ ವಿ ಅಂತ ಆತನ ಹೆಸರು.
ಯಾ, ಎಸ್,
ಆಮೇಲೆ ಸಿರಾಜ್, ನೀವು ಗಮನಿಸ್ತಾ ಇದ್ದೀರಾ, ನಿಜಕ್ಕೂ ಕೂಡ ಇಲ್ಲಿ ಈತ ಎಲ್ಲರನ್ನೂ ಎದುರಾಕೊಂಡು ಈತ ಆಡಿದ ಆಟ. ಆಮೇಲೆ ನಾನು ಒಪ್ಕೋತೀನಿ ಇರೋ ವಿಚಾರನ, ನಾವು ಸಪೋರ್ಟ್ ಮಾಡಿದೀವಿ, ನಾವು ಏನೋ ನಡೆದಿದೆ, ಏನೋ ಆಗಿದೆ.
ಹೌದು, ನಾವು ಹೌದು ನಿಜವಾಗ್ಲೂ ಕೂಡ ಸತ್ಯ ಮಾತಾಡ್ತಾನೆ ಅಂತ.
ನನಗನ್ನಿಸ್ತಾ ಇದೆ, ಏನ್ ಅನಿಸ್ತಾ ಇದೆ ಗೊತ್ತಾ, Dharmasthala ದಲ್ಲಿ ಸೌಜನ್ಯ ಪ್ರಕರಣ ಬಿಟ್ರೆ ಬೇರೆ ರೀತಿಯ ದೌರ್ಜನ್ಯಗಳು ಆಗಿಲ್ಲ ಅಂತ ಅನ್ಸುತ್ತೆ.
ಹೌದು,
ಇವರು ಸೌಜನ್ಯ ಪ್ರಕರಣವನ್ನ ಎಸ್ ಎಸ್ ಬರ್ತಾ ಇದೆ ರೆಬೆಲ್ ಟಿವಿಯ update. Mask man photo reveal ಮಾಡ್ತಾ ಇದೀವಿ ನಾವು. ಇದು ರೆಬೆಲ್ ಟಿವಿಯ ಎಕ್ಸ್ಕ್ಲೂಸಿವ್ ರೆಬೆಲ್ ಟಿವಿಯಲ್ಲಿ ಮಾಸ್ಕ್ ಮ್ಯಾನ್ ಫೋಟೋ ರಿವೀಲ್ ಮಾಡ್ತಾ ಇದೀವಿ. ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಅಸಲಿ ಮುಖವನ್ನ ಈಗ ರಿವೀಲ್ ಮಾಡ್ತೀವಿ. ಇದೇ ಮುಖ, ಈ ಮುಖ, ಇದೇ ಮುಖ, ಅಯ್ಯೋ ಮುಖ, ಈ ಮುಖನೇ ಇಷ್ಟು ದಿನ ಎಲ್ಲರನ್ನ ಯಾಮಾರಿಸಿದ್ದು.
ಎಸ್
ತೋರಿಸಿ ತೋರಿಸಿ, ಮಾಸ್ಕ್ ಮ್ಯಾನ್ ಫೋಟೋ ರಿವೀಲ್ ಮಾಡಿ ಬೇಗ. ರೆಬೆಲ್ ಟಿವಿಯಲ್ಲಿ ಮಾಸ್ಕ್ ಮ್ಯಾನ್ ಫೋಟೋ ರಿವೀಲ್ ಆಗ್ತಾ ಇದೆ. ಮಾಸ್ಕ್ ಮ್ಯಾನ್ ಫೋಟೋ ರಿವೀಲ್ ಆಗ್ತಾ ಇದೆ. ಎಸ್,
ಎಸ್, ಇವರೇ.
ಪೂರ್ತಿ ಇದು ಯಾವ್ದೋ ಹಳೆ ಫೋಟೋ ಇದು.
ಒಂದು 35-36 ವರ್ಷ ಇರ್ಬೋದು ಆ ಸಂದರ್ಭದಲ್ಲಿ ತೆಗೆದಿರುವಂಥ ಒಂದು ಫೋಟೋ.
ಹೌದು, ಇದೇ ವ್ಯಕ್ತಿ.
ಸೊ ಕರೆಕ್ಟ್ ಆಗಿ ಐಡೆಂಟಿಫೈ ಮಾಡೋಕ್ಕಾಗ್ತಾ ಇಲ್ಲ ಇಲ್ಲೂ ಕೂಡ.
ಹ್ಮ್ ಹ್ಮ್
ಇವರೇ ನೋಡಿ, ಮಾಸ್ಕ್ ಮ್ಯಾನ್ನ ಫೋಟೋ ಒಂದಿಷ್ಟು ರಿವೀಲ್ ಆಗ್ಬಿಟ್ಟಿದೆ.
ಈ ತರ ಟ್ರಾನ್ಸ್ ಬರ್ಬೇಕು.
ಎಸ್, ಈ ರೀತಿ ನೋಡಿ, ನೋಡ್ತಾ ಇದ್ದೀರಲ್ಲ ದೃಶ್ಯಾವಳಿಗಳಲ್ಲಿ, ಇವರೇ ಮಾಸ್ಕ್ ಮ್ಯಾನ್.
ಹಾ
ಇಷ್ಟು ದಿನಗಳ ಕಾಲ ಭೀಮಾ ಅಂತ SIT ಅಧಿಕಾರಿಗಳ ಮುಂದೆ ಹಾಜರಾಗಿ ಬುರುಡೆ ತೆಗೆದುಕೊಂಡು ಹೋಗ್ಬಿಟ್ಟು SIT ರಚನೆ ಆದ ನಂತರ ಯಾವೆಲ್ಲ ಬೆಳವಣಿಗೆ ಆಯ್ತಲ್ಲ Dharmasthala ದಲ್ಲಿ, ಅದಕ್ಕೆಲ್ಲದಕ್ಕೂ ಕೂಡ ಸೂತ್ರಧಾರ, ಪಾತ್ರಧಾರ, ದೂರುದಾರ ಎಲ್ಲದಕ್ಕೂ ಕೂಡ ಇವನೇ.
ಹಾ ಎಸ್, ಹಾ, ಸುಳ್ಳುಗಾರ
ಸುಳ್ಳುಗಾರ ಅಂತ ಪಟ್ಟ ಕೊಡೋದು ಬೇಡ ಇಷ್ಟು ಬೇಗ, ಬೇಡ.
ಬೇಡ ಅಂತೀರಾ ಯಾಕೆ?
ಯಾಕಂದ್ರೆ SIT ಅಧಿಕಾರಿಗಳು ಅಧಿಕೃತವಾದ ಒಂದಿಷ್ಟು ಮಾಹಿತಿಯನ್ನು ಕೊಡಲಿ, ಅದಾದ ನಂತರ ನೋಡೋಣ ಇವನು ಸುಳ್ಳುಗಾರನ ನಿಜವಾಗಿ ಹೇಳಿದ್ದಾನ.
ನಿಮಗೆ ಈಗಲೂ ಕೂಡ ಏನ್ ಅನಿಸ್ತಾ ಇದೆ?
ಒಂದಿಷ್ಟು ನಂಬಿಕೆ ಇದೆ, ಈಗಲೂ ಕೂಡ ನಂಬಿಕೆ ಇದೆ.
ಈಗಲೂ ನಂಬಿಕೆ ಇದೆಯಾ?
ಯಾಕಂದ್ರೆ 95% ಒಂದಿಷ್ಟು ನಂಬಿಕೆ ಇದೆ.
ಹ್ಮ್
ಸೊ ಈ 5% ಯಾಕಂದ್ರೆ SIT ಅಧಿಕಾರಿಗಳು ಈಗಲೂ ಕೂಡ ನಾವು ಹಿಂಗೂ ಯೋಚನೆ ಮಾಡಬಹುದು, SIT ಅಧಿಕಾರಿಗಳು ಒಂದಿಷ್ಟು ತನಿಖೆಯನ್ನ ಬಹಳ ಗೌಪ್ಯವಾಗಿ ಇಡಬಹುದು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಗೊತ್ತಾಗಬಾರ್ದು ಏನ್ ಬೆಳವಣಿಗೆ ಆಗಿದೆ ಅನ್ನೋ ಒಂದು ಗೊತ್ತಾಗಬಾರ್ದು ಅನ್ನುವಂಥದ್ದು.
ಅಲ್ಲ, ನಾನು ಅವಾಗಲೇ ಹೇಳದ್ನಲ್ಲ, ಈತನನ್ನ ಅರೆಸ್ಟ್ ಮಾಡಿರೋ ಉದ್ದೇಶ ಈತ ಸುಳ್ಳು ಹೇಳದ್ನ ಅನ್ನೋದು ಗೊತ್ತಿಲ್ಲ, ಅಥವಾ ಈತ ಶವ ಹೂತಿರೋ ಕಾರಣಕ್ಕೂ ಕೂಡ ಈತನನ್ನ ಅರೆಸ್ಟ್ ಮಾಡಿರಬಹುದು, ಅಥವಾ ಸುಳ್ಳು ಅನ್ನೋ ಕಾರಣಕ್ಕೂ ಅರೆಸ್ಟ್ ಮಾಡಿರಬಹುದು.
ಹೌದು, ಎಸ್
ಆದ್ರೆ ನಮಗ್ ಬರ್ತಾ ಇರುವಂತ ಮಾಹಿತಿ ಏನು, ಒಂದು ತುಂಬಾ ಅತಿ ಹೆಚ್ಚಾಗಿ ಬರ್ತಾ ಇರುವಂತ ಮಾಹಿತಿ, ಈತ ಹೇಳಿದ್ದೆಲ್ಲವೂ ಕೂಡ ಸುಳ್ಳು, ಸತ್ಯವನ್ನ ಒಪ್ಪಿಕೊಂಡಿದ್ದಾನೆ ಈ ಚಿನ್ನಯ್ಯ ಅನ್ನೋ ಮ್ಯಾಟರ್ ರಿವೀಲ್ ಆಗ್ತಾ ಇದೆ.
ಎಸ್ ಹ್ಮ್ ಹ್ಮ್ ಎಸ್
ಅದರ ಬೆನ್ನಲ್ಲೇ ಆತನ ಫೋಟೋ ಕೂಡ ಈಗ ರಿವೀಲ್ ಆಗ್ತಾ ಇದೆ.
ಹೌದು,
ಒಂದೊಂದಾಗಿ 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 ರಿವೀಲ್ ಆಗ್ತಾ ಇದೆ.
ಅದಕ್ಕಾಗಿ
ಕಾದು ನೋಡೋಣ ಏನಾಗುತ್ತೆ ಅಂತ. SITನೇ ಈಗ ಇಲ್ಲಿ ಅಧಿಕೃತವಾಗಿ ಮಾಹಿತಿ ಕೊಡಬೇಕು.
ಕೊಡಬೇಕಾಗಿರುವಂಥ ಇನ್ನು SIT ಮೇಲೂ ಕೂಡ ತುಂಬಾ ನಂಬಿಕೆ ಇದೆ, ಜನರಿಗೂ ಕೂಡ ನಂಬಿಕೆ ಇದೆ. ಯಾಕಂದ್ರೆ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಾಗ SIT ಯಾವಾಗ ರಚನೆ ಆಯ್ತಲ್ಲ, ಹೌದು ಈ ಕೇಸ್ಗೆ ಒಂದು ಇತ್ಯರ್ಥ ಹಾಡಬಹುದು, SITನೇ ಒಂದಿಷ್ಟು ಬರಬಹುದು, SITನೇ ಇದಕ್ಕೆ ಪೂರ್ಣ ವಿರಾಮ ಇಡಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಜನರ ಒಂದು ನಂಬಿಕೆ ಇದೆ.
ಎಸ್
ಈಗಲೂ ಕೂಡ ನಂಬಿಕೆ ಇದೆ, ಯಾಕಂದ್ರೆ ನಮಗೂ ಕೂಡ ನಂಬಿಕೆ ಇದೆ. ಯಾಕಂದ್ರೆ SIT ಒಂದು ರಚನೆ ಆಗುತ್ತೆ ಅಂತಂದ್ರೆ, ಒಂದು ತಂಡ ರಚನೆ ಆಗುತ್ತೆ ಅಂತಂದ್ರೆ ಅದಕ್ಕೆ ಸಾಮಾನ್ಯ ಇರೋದಿಲ್ಲ. ಅದರ ಹಿಂದೆ ಏನಿದೆ, ಏನ್ ಕತೆ, ಈ ಕೇಸನ್ನ ಯಾವ ರೀತಿಯಾಗಿ ತೆಗೆದುಕೊಂಡು ಹೋಗಬೇಕು, ಈ ಕೇಸ್ನ ಯಾವಾಗ ಬಿಡಬೇಕು, ಯಾರನ್ನ ಯಾವಾಗ ಮಾತಾಡಿಸ್ಬೇಕು ಅನ್ನೋದು ಸಂಪೂರ್ಣವಾಗಿ SIT ಅಧಿಕಾರಿಗಳಿಗೆ ಗೊತ್ತಿರುತ್ತೆ. ಸೊ ಹಾಗಾಗಿ 19 ಗಂಟೆಗಳ ಕಾಲ ಏನು ವಿಚಾರಣೆ ಆಯಿತು, ಆ ವಿಚಾರಣೆಯಲ್ಲಿ ರಿವೀಲ್ ಮಾಡಿದಂಥದ್ದೇನು, ಏನು ಕತೆ, ಧರ್ಮಸ್ಥಳದಲ್ಲಿ ನಿಜಕ್ಕೂ ಕೂಡ ಇವನು ಅಸ್ಥಿಪಂಜರಗಳು ಇದಾವ, ಯಾವುದೇ ರೀತಿಯಾದಂಥ ಮಾಹಿತಿ ಕೊಡೋಲ್ಲ.
ಇಲ್ಲ, ಇವರು ಮಧ್ಯಂತರ ವರದಿ ಮಾಡೋವರೆಗೂ ನಮಗೆ ಕ್ಲಾರಿಫಿಕೇಶನ್ ಮತ್ತೆ ಕನ್ಕ್ಲೂಷನ್ಗೂ ಬರಕ್ಕಾಗಲ್ಲ.
ಹೌದು.
ನೀವು ಜನರು ಕೂಡ ಕಮೆಂಟ್ ಮಾಡ್ಬೋದು, ಚಿನ್ನಯ್ಯ ಅಂದ್ರೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ್ನ ಅರೆಸ್ಟ್ ಮಾಡಿರೋ ವಿಚಾರವಾಗಿ ನಿಮ್ಮ ಅಭಿಪ್ರಾಯವೇನು, ನಿಮ್ಮ ಅಭಿಪ್ರಾಯದ ಜೊತೆಗೆ ನಿಮ್ಮ ಅನುಮಾನಗಳಿದ್ರು ಕೂಡ ಪ್ರಶ್ನೆ ಮಾಡ್ಬೋದು.
ಎಸ್
ಎಸ್, ನೆಕ್ಸ್ಟ್ ಅಪ್ಡೇಟ್ ನೋಡ್ತಾ ಹೋಗೋಣ ಏನಿದೆ
ಎಸ್ ಹೌದು, ಯಾಕಂದ್ರೆ ಮಾಸ್ಕ್ ಮ್ಯಾನ್ ಈಗಾಗಲೇ ಒಂದಿಷ್ಟು ಫೋಟೋ ರಿವೀಲ್ ಆಗಿದೆ.
ಅಂದ್ರೆ. ಒಂದಷ್ಟು ಆಲ್ರೆಡಿ ಈಗ ಮಾಡಿಟ್ಟಿದ್ದಾರೆ, ಅದನ್ನೆಲ್ಲ ಪ್ಲೇ ಮಾಡ್ಕೊಳ್ಳಿ, ಅದೆಲ್ಲ ಬ್ರೇಕಿಂಗ್ ಪ್ಲೇ ಮಾಡ್ಕೊಳ್ಳಿ.
ಹಾ, ಹೌದೌದು, ಯಾಕಂದ್ರೆ ಈಗ ಈ ಮಾಸ್ಕ್ ಮ್ಯಾನ್ ಒಂದಿಷ್ಟು ರಿವೀಲ್ ಆಗಿದೆ ಅಲ್ಲ ದಿವೀತ್, ಒಂದು ಗಮನಿಸಬೇಕಾಗಿರುವಂಥದ್ದು ಆ ಭಾಗದ ಜನರಲ್ಲಿ, ಹೌದಾ ಇವನು ನಮ್ಮ ಜೊತೆ ಇದ್ನಾ ಇಲ್ಲೇ ಇದ್ನಾ ಅನ್ನುವಂಥ ಪ್ರಶ್ನೆ. ಯಾಕಂದ್ರೆ ಈಗ ಸುತ್ತಮುತ್ತ ಓಡಾಡ್ಬಿಟ್ಟಿರ್ತಾರೆ ಜನ, ಏನೇ ಚಿನ್ನಯ್ಯನ ಏನ್ ಕೊತೆ ಗೊರವು, ಇವನು ನಮ್ಮ ಪಕ್ಕದಲ್ಲಿ ಇಟ್ಕೊಂಡು ಈ ರೀತಿ ಕೆಲಸ ಮಾಡಿದಾನ ಅನ್ನುವಂಥ ಲೆಕ್ಕಾಚಾರ ಜನರು ಕೂಡ ಮಾತಾಡ್ತಾ ಇರ್ತಾರೆ.
ಎಸ್
ಯಾಕಂದ್ರೆ ಸುಮ್ಮನೆ ಮಾತಾಡಲ್ಲ. ಯಾಕಂದ್ರೆ ಅಲ್ಲಿ ಯಾವಾಗಿದ್ದ, ಏನ್ ಕತೆ, 1994ರಿಂದ ಏನೇನ್ ಬೆಳವಣಿಗೆ ಆಯಿತು ಎಲ್ಲಿವರೆಗೆ. ಯಾಕಂದ್ರೆ ಆ ಬೆಳವಣಿಗೆ ನೋಡಿದಂಥ ಸಂದರ್ಭದಲ್ಲಿ ನಿಜಕ್ಕೂ ಕೂಡ ಹೌದಪ್ಪ ಈ ಕೆಲಸ ಮಾಡಿದಾನೋ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ಕೂಡ ಪ್ರಶ್ನೆ ಹುಟ್ಟುತ್ತೆ.
ಎಸ್, ರೆಬೆಲ್ ಟಿವಿಯಲ್ಲಿ ಮಾರುವೇಷಧಾರಿ ಅಸಲಿ ಫೋಟೋ ಲಭ್ಯವಾಗಿದೆ.
ಮತ್ತೊಂದಿಷ್ಟು ಅಪ್ಡೇಟ್, ಮಾಸ್ಕ್ ಹಿಂದಿನ ಮುಖ ಕಳ್ಚುತ್ತಿದೆ ರೆಬಲ್ TV. ಎಸ್, ಚಿನ್ನಯ್ಯ ಅಸಲಿ ಮುಖ ತೋರಿಸ್ತಿದೆ ನಿಮ್ಮ ರೆಬಲ್ TV. ಪ್ರಮುಖವಾಗಿ ಗಮನಿಸಬೇಕಾಗಿರುವಂತದ್ದು ಇಲ್ಲಿ ಯಾರು ಏನ್ ಕತೆ ಅಂತ ಎಲ್ರಿಗೂ ಕೂಡ ಬಹಳಷ್ಟು ಕುತೂಹಲ ಇತ್ತಲ್ಲ, ಯಾರು ಇವರು ಮಾಸ್ಕ್ ಮ್ಯಾನ್ ಹಾಕೊಂಡ್ ಬರ್ತಾನೆ, ಹಿಂದೆ ಮುಂದೆ ಎಲ್ಲ ಸೆಕ್ಯೂರಿಟಿ, ಅವನ ಮುಖ ನೋಡಬೇಕು ಅಂತ ಸಾಕಷ್ಟು ಜನರ ಕುತೂಹಲ ಇತ್ತು. ಆದ್ರೆ ಇದೀಗ ಚಿನ್ನಯ್ಯನ ಅಸಲಿ ಮುಖ ತೋರಿಸ್ತಾ ಇದೆ ರೆಬಲ್ TV. ನಿಮಗೆ ಅಸಲಿ ಮುಖವನ್ನ ತೋರಿಸ್ತಾ ಇದ್ದೀವಿ. ಇವರೇ ನೋಡಿ, ಇಷ್ಟು ದಿನಗಳ ಕಾಲ ಮಾಸ್ಕ್ ಹಾಕೊಂಡು SIT ಕಚೇರಿ ಆಫೀಸ್ಗೆ ಬರೋದು, ಅದಾದ ನಂತರ ಸ್ಪಾಟ್ಗಳಿಗೆ ಬರೋದು, ಇಲ್ಲಿ ಪ್ಲೇಸ್ಗಳನ್ನ ತೋರಿಸುವಂತ ಕೆಲಸ ಮಾಡ್ತಾ ಇದ್ನಲ್ಲ, ಇದೇ ಚಿನ್ನಯ್ಯ.
ಎಸ್, ಇದೇ ಚಿನ್ನಯ್ಯ. ನೋಡಿ, ಈ ಚಿನ್ನಯ್ಯನ ಮೇಲೆ ಈಗಲೂ ಕೂಡ ಸಾಕಷ್ಟು ಜನಕ್ಕೆ ನಂಬಿಕೆ ಇದೆ. ಹೌದಪ್ಪ, ಈಗಲೂ ಕೂಡ ಮಾಡಬಹುದು, ಈಗಲೂ ಕೂಡ ಇರಬಹುದು. ಆದರೆ ಈ ನಂಬಿಕೆ ಹುಸಿ ಆಗಬಾರ್ದು ಎಲ್ಲೂ ಕೂಡ. ಹೌದು, ನಮಗೂ ಕೂಡ ನಂಬಿಕೆ ಇದೆ ರೀ, ನಂಬಿಕೆ ಇದೆ.
ಇಲ್ಲ, ನನಗಿನ್ ಯಾವುದೇ ರೀತಿ ಹೋಪ್ಸ್ ಇಲ್ಲ.
ನಂಬಿಕೆ ಮಾಡಬೇಕಾಗುತ್ತೆ ದಿಬೇತಿಲಿ.
ಯಾಕಂತಂದ್ರೆ SIT ಮೇಲೆ ನನಗೆ ನಂಬಿಕೆ ಇದೆ.
ಹ್ಮ್ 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 ಎಸ್, ದಕ್ಷ ಅಧಿಕಾರಿಗಳು.
ಅಲ್ಲಿರುವಂಥದ್ದು ಪ್ರಣಬ್ ಮೊಹಾಂತಿ, ಅನುಚೇತಲ ಇರೋದ್ರಿಂದ ಗೌರಿ ಲಂಕೇಶ್ ಅಂತ ಕೇಸನ್ನ ಅನುಚೇತ್ ಅವರು ಭೇದಿಸಿದ್ದಾರೆ. ಹಾಗಾಗಿ ಸತ್ಯವನ್ನೇ ಹೇಳ್ತಾರೆ ಅಂತ, ನಮಗೆ ವರದಿಯನ್ನ, ಸತ್ಯ ವರದಿಯನ್ನ ಕೊಡ್ತಾರೆ ಅಂತ.
ಎಸ್, ಹ್ಮ್ ಹ್ಮ್
ಆಮೇಲೆ ಈ ಭೀಮಾ ಯಾವ ಧೈರ್ಯದ ಮೇಲೆ ನೀನು ಈ ರೀತಿಯಾಗಿ ಬಂದೆ ನಮಗೆ ಗೊತ್ತಿಲ್ಲ, ನಿನ್ನ ಹಿಂದೆ ಯಾರಿದ್ದಾರೆ ನಮಗೆ ಗೊತ್ತಿಲ್ಲ, ನೀವು SITಯನ್ನ ಹೇಗೆ ಯಾವ ಧೈರ್ಯದ ಮೇಲೆ ಎದುರಾಕೊಂಡ್ರಿ ಅದು ನಮಗೆ ಗೊತ್ತಿಲ್ಲ.
ಹ್ಮ್ ಗೊತ್ತಿಲ್ಲ.
ಅಥವಾ ಸೌಜನ್ಯ ಕೇಸ್ ಅನ್ನೋದು ನಮಗೆ ನಂಬಿದ್ದೀವಿ ಬಿಟ್ರೆ ಬೇರೆ ಯಾವ ಪ್ರಕರಣಗಳನ್ನು ನಾವು ಕಣ್ಣಲ್ಲಿ ನೋಡಿಲ್ಲ, ನೀವು ನೋಡಿಲ್ಲ, ಅವರು ನೋಡಿಲ್ಲ. ನೀವು ಕಟ್ಟಿದ್ದೆಲ್ಲವೂ ಕಟ್ಟುಕತೆ ಅಂತ ಮೇಲ್ನೋಟಕ್ಕೆ ಅನಿಸ್ತಾ ಇದೆ, ಒಂದಷ್ಟು ಸಾಕ್ಷಿ ಕೂಡ ಇದೆ.
ಎಸ್
ಸೊ ಎಲ್ಲವನ್ನು ನೋಡ್ತಾ ಇದ್ದಾಗ ಎಸ್, ಒಂದಷ್ಟು ಬೆಳವಣಿಗೆ. ತ್ರಿಮೂರ್ತಿಗಳ ಆಟಕ್ಕೆ ಬಲಿಯಾದ ಅನಾಮಿಕ, ತ್ರಿಮೂರ್ತಿಗಳ ಆಟಕ್ಕೆ, ಅನಾಮಿಕನ ಕಾಟಕ್ಕೆ ಬೇಸತ್ತ SIT ಅಧಿಕಾರಿಗಳು. ಬನ್ನಿ ಏನೇನಾಯ್ತು ಅಂತ ಹೇಳ್ತೀವಿ ಈಗ. ಮ್ಯಾಜಿಕ್ ಅಜ್ಜಿ ಮಾಟಕ್ಕೆ ಬಕ್ರಗಳಾದ್ರ ಜನ ಅನ್ನುವಂತ ಪ್ರಶ್ನೆ ಈಗ.
ಎಸ್ ಎಸ್
ಭೀಮಾ ಸುಜಾತ ಹಿಂದೆ ಇದ್ದಿದ್ದು ಈ ತ್ರಿಮೂರ್ತಿಗಳು, ಈ ತ್ರಿಮೂರ್ತಿಗಳೇ ಇದ್ದಿದ್ದು. ಈ ತ್ರಿಮೂರ್ತಿಗಳ ಹಿಂದೆ ಇರೋದು ಯಾರು ಅನ್ನುವಂತ ಪ್ರಶ್ನೆ ನಿರ್ಮಾಣ ಆಗುತ್ತೆ.
ಹ್ಮ್ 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 ಹ್ಮ್
ಇವರಿಂದ ಯಾರು? ಮಹೇಶ್, ಗಿರೀಶ್, ಸಮೀರ್ ಇವರೆಲ್ಲರೂ ಕೂಡ ಷಡ್ಯಂತ್ರ ಮಾಡಿದ್ರ.
ನಂತರ ಮಾಡ್ಬಿಟ್ರ.
ವಿಚಾರಣೆಯಲ್ಲಿ ಎಲ್ಲವನ್ನು ಕೂಡ ಬಾಯ್ಬಿಟ್ನ ಅನಾಮಿಕ ಅನ್ನುವಂಥ ಪ್ರಶ್ನೆ ನಿರ್ಮಾಣ ಆಗ್ತಾ ಇದೆ. ಸತ್ಯ ಒಪ್ಕೊಂಡ ಅನಾಮಿಕ ಅನ್ನುವಂತ ಪ್ರಶ್ನೆಗಳು ಇಲ್ಲಿ ನಿರ್ಮಾಣ ಆಗ್ತಾ ಇದೆ. ಒಟ್ಟಾರೆಯಾಗಿ ಏನೇ ಆಗಿದ್ರು ಕೂಡ ಅದು ಅಣ್ಣಪ್ಪನ ವಿಜಯ, ಮಂಜುನಾಥನ ವಿಜಯ.
ಎಸ್,
ತ್ರಿಮೂರ್ತಿಗಳ ಆಟಕ್ಕೆ ಅನಾಮಿಕ ಬಲಿಯಾದ, SIT ಅವನ ಕಾಟಕ್ಕೆ ಬೇಸತ್ರು.
ಹ್ಮ್ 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 ಬಲಿ ಬೇಸದ್ರು,
ಇನ್ನು ಈ ತ್ರಿಮೂರ್ತಿಗಳ ಕರ್ಮಕ್ಕೆ ಜನಗಳೆಲ್ಲ ಬಕ್ರಗಳಾದ್ರು.
ಬಕ್ರಾಗಳಾದ್ರು.
ಈ ಸಮೀರು ಕೊಡೆ ಹಿಡ್ಕೊಂಡು ಬರ್ತಾನೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಒಂದು ಕೇಸ್ ಇದೆ, ಅನನ್ಯ ಭಟ್ ಅಂತ ಇಷ್ಟು ತಿಂಗಳಲ್ಲಿ ಇಷ್ಟನೇ ವರ್ಷದ 2003ರಲ್ಲಿ ಧರ್ಮಸ್ಥಳಕ್ಕೆ ಅಂತ ಬಂದವಳು ಕಾಣೆಯಾಗುತ್ತಾಳೆ.
ಹ್ಮ್ ಹೌದು.
ಆಕೆಯನ್ನ ಕರೆದುಕೊಂಡು ಹೋಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಹೂತಿದ್ದಾರೆ. ಆಕೆಯ ತಾಯಿ ಹೆಸರು ಸುಜಾತಾ ಭಟ್. ಅವರ ಅಮ್ಮ ದೂರನ್ನು ಕೊಡುತ್ತಾರೆ. ಅವರ ಅಮ್ಮನಿಗೆ ಅವರಮ್ಮ ಅಯ್ಯೋ ನನ್ನ ಮಗಳ ಅಸ್ಥಿಯನ್ನು ಕೊಡಿ, ನನ್ನ ಮಗಳ ಅಸ್ಥಿಯನ್ನು ಕೊಡಿ ಅಂತ ಅಂಗಲಾಚಿದ್ದೇ ಅಂಗಲಾಚಿದ್ದು, ಅಂಗಲಾಚಿದ್ದೇ ಅಂಗಲಾಚಿದ್ದು, ಕಣ್ಣೀರು ಹಾಕಿದ್ದೇ ಕಣ್ಣೀರು ಹಾಕಿದ್ದು.
ಹಿಂದೂ ಧರ್ಮದ ಪ್ರಕಾರ. ಹ್ಮ್
ಆಕೆಯ ಕಣ್ಣೀರಿಗೆ ಇಡೀ ರಾಜ್ಯದ ಜನತೆ ಮರುಗಿದ್ದೇ. ನಮ್ಮ ಜನ ಹೆಂಗೆ ಅಂದ್ರೆ, ನಾನು ಈ ಸಂದರ್ಭದಲ್ಲಿ ಆ ಪ್ರಕರಣ ತಗೊಳ್ಬೇಕೋ ಬೇಡವೋ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಸಿರಾಜ್, ನಿಮ್ಗೆ ನೆನಪಿರ್ಬೋದು, ಒಬ್ಬ ವಿಜ್ಞಾನಿ, ಯುವ ವಿಜ್ಞಾನಿ, ಹೆಸರು ಹೇಳಲ್ಲ ನಾನು, ಡ್ರೋನ್ ಹಾರಿಸ್ತೀನಿ, 20 ಅಡಿ ಹಾರ್ತು, 30 ಅಡಿ ಹಾರ್ತು, 40 ಅಡಿ ಹಾರ್ತು ಅಂದಾಗ ಹಿಂಗೆ ಜನರೆಲ್ಲ ಆತನನ್ನು ನಂಬಿ ತಂದೆ ತಾಯಿದಿರು ಮಕ್ಕಳಿಗೆ ಬೈಯೋದು, ಏಯ್ ಅವ್ನ್ ನೋಡು ಕಲಿಯೋ, ಏಯ್ ಅವ್ನ್ ನೋಡು ಕಲಿಯೋ ಅಂತ.
ಎಸ್, ಹ್ಮ್ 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 ಎಸ್,
ಹಂಗೆ ನಮ್ಮ ಜನ ಎಮೋಷನಲಿ ತುಂಬಾ ನಂಬಿಡ್ತಾರೆ.
ಭಾಳ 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 ಅಟ್ಯಾಚ್ ಆಗಿಬಿಡ್ತಾರೆ.
ಅದೇ ರೀತಿಯಾಗಿ ಇವರೂ ಎ ವಿಡಿಯೋಗಳನ್ನ ತೋರಿಸ್ಕೊಂಡು ಜನರನ್ನ ಒಳ್ಳೊಳ್ಳೆ ಮ್ಯೂಸಿಕ್ ಕೊಟ್ಕೊಂಡು, ಜನ ನೀವು ಅಬ್ಸರ್ವ್ ಮಾಡಿದ್ದೀರಾ ಸಿರಾಜ್, ಜನರು ಹೆಂಗೆ ಅಂತಂದ್ರೆ ಆ ಪ್ರಕರಣದ ಬಗ್ಗೆ ಮಾತಾಡ್ಲಿಲ್ಲ, ಅಬ್ಬಬ್ಬಬ್ಬ ಏನ್ ಸಖತ್ತಾಗಿ ಮಾಡಿದ್ದಾನೆ ವಿಡಿಯೋನ, ಅಯ್ಯೋಯ್ಯೋ ಏನ್ ಸಖತ್ತಾಗಿ ಮಾಡಿದ್ದಾರೆ ಆ ವಿಡಿಯೋನ ಅಂತ ಹೇಳಿದ್ರೆ ವಿನಃ ಏನ್ ಸಖತ್ ಎಡಿಟಿಂಗು, ಏನ್ ಸಖತ್ ಈ ರೀತಿ ಮಾತನಾಡಿದ್ರೆ ವಿನಃ ಆ ಪ್ರಕರಣದ ಬಗ್ಗೆ ಯಾರು ಯೋಚನೆ ಮಾಡಲಿಲ್ಲ.
ಹ್ಮ್ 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 ಹೌದು. ಏನ್ ಎಡಿಟಿಂಗು, ಏನ್ ಕತೆ. ಹ್ಮ್ ಹೌದು
ಅದನ್ನ ಆತ ಒಳ್ಳೊಳ್ಳೆ ಸೆಂಟಿಮೆಂಟ್ ಮ್ಯೂಸಿಕ್ ಕೊಟ್ಟು, ಆಕ್ಷನ್ ಮ್ಯೂಸಿಕ್ ಕೊಟ್ಟು ಸಿನಿಮಾ ರೀತಿ ಹೇಳ್ಬಿಟ್ಟ. ಸಿನಿಮಾ ರೀತಿ ಹೇಳಿ ಆಮೇಲೆ ಇನ್ನೊಂದು ಆರೋಪ ಕೇಳಿ ಬಂದಿತ್ತು, ಸುಮಾರು 2-3 ಸಾವಿರ ಟ್ರೋಲ್ ಪೇಜ್ಗಳನ್ನ ಇವರು ಖರೀದಿ ಮಾಡಿಕೊಂಡು ಅವರಿಗೆಲ್ಲ ಒಂದಷ್ಟು ಕಟ್ ಪೀಸ್ ಗಳನ್ನ ಕೊಟ್ಟು ಕೋಟ್ಯಾಂತರ ವ್ಯೂಸ್ ಆಗೋದಕ್ಕೆ ಅದೇ ಕಾರಣ ಆಗಿತ್ತು ಅಂತ ಒಂದಷ್ಟು ಆರೋಪಗಳು ಕೇಳಿ ಬಂದಿತ್ತು.
ಹೌದು, ಆರೋಪಗಳು ಕೇಳಿ ಬರ್ತಾ ಇದೆ,
ಒಟ್ಟಾರೆಯಾಗಿ ಜನರಿಗೆ ಎಲ್ಲಿ ಮಂಕುಬೂದಿ ಎರಚಬೇಕು ಅಲ್ಲಿ ಎರಚಿದ್ರಿ. ನೀವು ಮಾಡಿದ್ರಿಂದ ಇವತ್ತು ನಮ್ಮ ಸೌಜನ್ಯಳ ಪ್ರಕರಣ ಮುಗಿದೋಗಿದೆ.
ಹತ್ತಿಕ್ಕುವಂತ ಕೆಲಸ ಆಗುತ್ತೆ.
ಮುಗಿದೋಗುತ್ತಾ ಗೊತ್ತಿಲ್ಲ. ಎಸ್
ಎಸ್, ಏನೋ ಸಮೀರ್ ಮನೆಗೆ ನೋಟಿಸ್ ಅಂಟಿಸಿದ ಬೆಳ್ತಂಗಡಿ ಪೊಲೀಸರು. ಆಗಸ್ಟ್ 24 ವಿಚಾರಣೆಗೆ ಹಾಜರಾಗುವಂತೆ ಸಮೀರ್ಗೆ ನೋಟಿಸ್ ಅನ್ನ ಕೊಡಲಾಗಿದೆ. ಬಳ್ಳಾರಿಯ ಕೌಲ್ ಬಜಾರ್ನಲ್ಲಿ ಬಂಡಿಹಟ್ಟಿಯಲ್ಲಿರುವಂತಹ ಮನೆ ಇದು. ಜಿಗಣಿಯ ಹುಲ್ಲಳ್ಳಿ ಬಳಿ ಇರುವಂತಹ ಬಾಡಿಗೆ ಮನೆಯಲ್ಲೂ ಕೂಡ ನೋಟಿಸ್ ಅನ್ನ ಅಂಟಿಸಿದ್ದಾರೆ. ಎಲ್ಲೇ ಇದ್ರೂ ಕೂಡ ಸ್ವಾಮಿ ನೀನು ಬಂದು ಹಾಜರಾಗಬೇಕು, ವಿಚಾರಣೆಗೆ ಬರಬೇಕು. ಸಮೀರ್ ಮನೆಗೆ ನೋಟಿಸ್ ಅಂಟಿಸಿದ್ದಾರೆ ಬೆಳ್ತಂಗಡಿ ಪೊಲೀಸರು. ವಿಚಾರಣೆ ಹಾಜರಾಗುವಂತೆ ಆಗಸ್ಟ್ 24ಕ್ಕೆ ನಾಳೆ ಹಾಜರಾಗಬೇಕು. ಯಾಕಂದ್ರೆ ಈ ವಿಡಿಯೋದಿಂದ ಇಡೀ ದೇಶಾದ್ಯಂತ ಚರ್ಚೆ ಆಗೋಗ್ಬಿಡ್ತು, BCCಯಲ್ಲೂ ಕೂಡ ಸುದ್ದಿ ಆಗ್ಬಿಡ್ತು ಅಷ್ಟರ ಮಟ್ಟಿಗೆ. ನೋಡಿ, ಈ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೌದು, ಸೆನ್ಸಿಟಿವ್ ಕೇಸ್ ಇರೋದ್ರಿಂದಾಗಿ ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕಾಗಿರುವಂಥದ್ದು, ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕಾಗುತ್ತೆ. ಯಾಕಂದ್ರೆ ಎರ್ರ ಬೆರ್ರಿಯಾಗಿ ಯಾರಾದರೂ ಕೂಡ ಒಂದಿಷ್ಟು ಅಪಪ್ರಚಾರ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ರು ಕೂಡ, ಷಡ್ಯಂತ್ರ ಮಾಡುವಂತ ಕೆಲಸ ಮಾಡ್ತಾ ಇದ್ರು ಕೂಡ ನಿಮ್ಮ ಕನಸಿನಿಂದ ತೆಗೆದಾಕ್ಬಿಡಿ.
ಎಸ್.
ಏನಾದರೂ ಕೂಡ ಧರ್ಮಸ್ಥಳದ ಹೆಸರನ್ನು